ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನು ಇಲ್ಲಿ ಒಂದು ಕಪ್ನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ ರೀ. ಈ ಮೈದಾ ಹಿಟ್ಟು ಅಂದರೆ ನಾನು ಶಂಕರಪೊಳೆ ಮಾಡ್ತೀನಿ ರೀ ಇವತ್ತು. ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ರೀ, ತುಂಬ ಗರಿ ಗರಿಯಾಗಿ ಮತ್ತು ಬಾಯಲ್ಲೇ ಇಟ್ಟರೆ ಕರಗುವಂತಹ ಒಂದು ಶಂಕರಪೊಳೆಯನ್ನು ಇವತ್ತು ಮಾಡ್ತಾಯಿದ್ದೀನಿ ರೀ. ಈ ಒಂದು ಬೌಲು ಹಿಟ್ಟು ತೊಗೊಂಡಿದ್ದೀನಿ ರೀ ನಾನು. ಇವಾಗ ನೋಡಿರಿ, ಈ ಬೌಲಿಗೆ ಈ ಒಂದು ಹಿಟ್ಟನ್ನು ಹಾಕೋತಾ ಇದ್ದೇನೆ, ಮೈದಾ ಹಿಟ್ಟು. ನಮ್ಮ ಚಾನಲ್ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಇನ್ನು ನಮ್ಮ ಚಾನಲು ಯಾರಿಗೆ ಗೊತ್ತಿಲ್ಲ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾನು ನಿಂಬಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಹೆಚ್ಚಿನ ರೀತಿಯಿಂದ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಿರಲ್ರಿ, ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ಈ ಬೌಲೇನು ತೊಗೊಂಡಿದ್ದೆ ನೋಡಿರಿ, ಈ ಬೌಲ್ನಲ್ಲೇ ಒಂದು ಅರ್ಧ ಕಪ್ನಷ್ಟು ಸಕ್ಕರೆಯನ್ನು ತೊಗೊಂಡಿದ್ದೀನಿ ರೀ. ಅಂದರೆ ಸ್ವೀಟು ನೀವು ನೋಡಿ ಹಾಕ್ಕೋಬೋದು, ಜಾಸ್ತಿ ಬೇಕಾದ್ರೆ. ಅಂದರೆ ಶಂಕರಪೊಳೆ ತುಂಬ ಸಿಹಿ ಇರಲ್ಲ ನೋಡ್ರಿ, ಹಾಗಾಗಿ ನಾನು ಸ್ವಲ್ಪ ಕಾಲು ಕಪ್ಕಿನಲ್ಲೂ ಸ್ವಲ್ಪ ಜಾಸ್ತಿ ತೊಗೊಂಡಿನಿ, ಅರ್ಧನೂ ತೊಗೊಂಡಿಲ್ಲ, ತುಂಬ ಸ್ವೀಟ್ ಆಗುತ್ತಂಥೇಳಿ. ಮತ್ತು ಇಲ್ಲಿ ನೋಡ್ಬೋದು, ಸ್ವಲ್ಪ ಶುಂಠಿ ಇಟ್ಕೊಂಡಿದ್ದು ಫ್ಲೇವರ್ ಚೆನ್ನಾಗಿರುತ್ತೆ. ಸ್ವಲ್ಪನೇ ಉಪ್ಪನ್ನು ಇಟ್ಕೊಂಡಿರಿ, ಒಂದು 4 ಏಲಕ್ಕಿಯನ್ನು ಇಟ್ಕೊಂಡಿದ್ದೇನೆ. ಇದು ಚಿರೋಟಿ ರವೆ ರೀ, ಅಂದರೆ ಇದು ಗರಿ ಗರಿಯಾಗಿ ಬರ್ಲಿಕ್ಕೆ ಅಂಥೇಳಿ ಸಣ್ಣ ಚಿರೋಟಿ ರವೆ ಬರ್ತದೆ ನೋಡಿರಿ. ಬಾಂಬೆ ರವೆ ಇದ್ರೂ ಅದು ನೀವು ಮಿಕ್ಸಿಗೆ ಹಾಕ್ಕೊಂಡು ಈ ಥರ ಮಾಡ್ಕೋಬೋದು ರೀ, ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ನೋಡಿರಿ, ನಾನಿವಾಗ ಸಕ್ಕರೆಯನ್ನು ಪುಡಿ ಮಾಡ್ಕೊಳ್ಳೋಣ ರೀ. ಇದಕ್ಕೆ ನೋಡಿರಿ, ಇನ್ನೊಂದು ರೌಂಡ್ ನಾನು ಏಲಕ್ಕಿಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಏಲಕ್ಕಿ ಮತ್ತು ಜಾಯಿಕಾಯಿ ಸೇರಿಸಿದ್ದೀನಿ ರೀ ಅದರೊಳಗೆ. ಅದನ್ನು ನಾನು ಯಾವಾಗಲೇ ಸ್ವೀಟದ ಟೈಮ್ ಏನು ಮಾಡಬೇಕಾದ್ರೂ ಹೀಗೆ ಪುಡಿ, ಅಂದರೆ ಜಾಯಿಕಾಯಿದು ಮತ್ತಿದು ಶುಂಠಿದು ಎರಡು ಮಿಕ್ಸ್ ಮಾಡಿ ಮಾಡೋದ್ರಿ. ಮನೆಯಲ್ಲಿ ಪುಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಇವಾಗ ಇದಕ್ಕೆ ನೋಡಿರಿ, ನಾವು 4 ಏಲಕ್ಕಿಯನ್ನು ಇಟ್ಕೊಂಡಿದ್ದೇವೆ ನೋಡಿರಿ. ಅದನ್ನು ಸಹ ಇದು ಸಿಪ್ಪೆ ತೆಗಿತೀನಿ ರೀ. ಸಿಪ್ಪೆ ತೆಗೆದುಬಿಟ್ಟು ಬರೀ ಇದು ಏನು ಒಳಗೆ ಇರ್ತದೆ ನೋಡಿರಿ, ಜಾಯಿಕಾಯಿ ಇದು ಏಲಕ್ಕಿದು ಮತ್ತು ಇದನ್ನು ಈ ಥರನೇ ಸಿಪ್ಪೆ ಬಿಡಿಸಿ ಹಾಕೋತಾ ಇದ್ದೀನಿ ರೀ. 4 ಏಲಕ್ಕಿಯನ್ನು ತೊಗೊಂಡಿದ್ದೀನಿ ರೀ. ನಾವೊಂದು ಇದು ಒಂದು 100-200 ಗ್ರಾಮ್ನಷ್ಟು ಇದಕ್ಕೆ ನೋಡಿರಿ, ಹಿಟ್ಟಿಗೆ 4 ಏಲಕ್ಕಿ ಫ್ಲೇವರ್ ಇದ್ದರೆ ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಬರುತ್ತೆ. ಇದನ್ನು ಇವಾಗ ನಾನು ಮಿಕ್ಸಿ ಮಾಡ್ಕೋತೀನಿ ರೀ. ಇವಾಗ ನಮ್ಮದು ಏಲಕ್ಕಿ ನೋಡಿರಿ, ನಾನು ಫುಲ್ಲು ನೈಸಾಗಿಯೇ ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಸ್ವಲ್ಪನೇ ಆಯಿಲು, ಅಂದರೆ ಇದೇನು ಆಯಿಲ್ ತೊಗೊಂಡಿದ್ದೀನಿ ನೋಡಿರಿ, ಈ ಆಯಿಲು ಮತ್ತು ಇದು ಚಿರೋಟಿ ರವೆ ಒಂದೇ ಅಳತೆ ಇರಬೇಕು ರೀ. ಇದು ಚಿರೋಟಿ ರವೆನೂ ಮತ್ತು ಇದು ಆಯಿಲು. ನಾನೀಗ ಆಯಿಲನ್ನು ಬಿಸಿ ಮಾಡ್ಕೊಳಕ್ಕೆ ಇಟ್ಕೋತಾ ಇದ್ದೀನಿ ರೀ. ಇಲ್ಲಿ ನಾವು ಕಡಾಯಿ ಇಟ್ಕೊಂಡಿದ್ದೆ ನೋಡಿರಿ, ನಾನೇನಿದು ತೊಗೊಂಡಿದ್ದು ನೋಡಿರಿ, ಆಯಿಲನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನೋಡಿರಿ, ಒಂದು 2.5 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ ರೀ. ಇವಾಗ ಇದಕ್ಕೆ ನಾನು ಚಿರೋಟಿ ರವೆಯನ್ನು ಹಾಕಿ ಸ್ವಲ್ಪನೇ ನಾನು ಇದು ಲೈಟ್ ಗೋಲ್ಡನ್ ಬ್ರೌನ್ ಬರೋ ತನಕ ನೋಡಿರಿ ಇದನ್ನು ಫ್ರೈ ಮಾಡ್ಕೋತೀನಿ ರೀ. ಅಂದರೆ ನಮಗೆ ಈ ಶಂಕರಪೊಳೆದಾಗ ನೋಡಿರಿ ಒಂದು ಫ್ಲೇವರ್ನು ಚೆನ್ನಾಗಿರುತ್ತೆ, ಇದ್ರದ್ದೊಂದು ಗರಿ ಗರಿಯಾಗಿ ಬರೋ ಚಾನ್ಸ್ ಇರುತ್ತೆ ರೀ. ಹಾಗಾಗಿ ಇದೊಂದು ಈ ಥರನೇ ಒಂದು 2 ನಿಮಿಷಗಳ ಕಾಲ ಇದನ್ನು ಸ್ಲೋ ಫ್ಲೇಮ್ನಲ್ಲಿಟ್ಟು ಸ್ವಲ್ಪನೇ ಹುರ್ಕೋಬೇಕ್ರಿ. ಇವಾಗ ನನಗೆ 1 ನಿಮಿಷಗಳ ಕಾಲ ಆಗಿದೆ ರೀ. ಇನ್ನೊಂದು ಸ್ವಲ್ಪನೇ ಇದು ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕ್ರಿ. ಅಂದರೆ ಇದು ನಮಗೆ ತುಂಬ ಗರಿ ಗರಿಯಾಗಿ ಬರುತ್ತೆ ರೀ, ಸಾಫ್ಟಾಗಿ ಬರುತ್ತೆ. ಇವಾಗ ನಮ್ಮದು ಇದು ರೆಡಿಯಾಗಿದೆ ರೀ. ನಾನು ಸ್ಟವ್ ಆಫ್ ಮಾಡ್ಕೋತಾ ಇದ್ದೇನೆ. ಇವಾಗ ಇದು ಹಿಟ್ಟಿಗೆ ನೋಡಿರಿ, ನಾವೀಗ ರವೆಯನ್ನು ಹುರ್ಕೊಂಡಿದ್ದೆ ನೋಡಿರಿ, ಅದನ್ನು ಹಾಕಿ ಕಲಸಣ್ರಿ. ಚೆನ್ನಾಗಿ ಸ್ಮೂತಾಗಿ ನಾವು ಕಲಿಸ್ಬೇಕಾಗತ್ತೆ ರೀ. ಇವಾಗ ಇದೇ ತಪ್ಪಲೆಗೆ ನೋಡಿರಿ, ನಾನು ಇದ್ರೊಳಗೆ ಹಿಟ್ಟು ತೊಗೊಂಡಿದ್ದು ನೋಡಿರಿ. ಇದರೊಳಗೆ ನಾನು ಒಂದು 1/4 ಕಪ್ನಷ್ಟು ನೀರನ್ನು ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ ರೀ. ಇವಾಗ ಇದು ಒಂಚೂರು ಬಿಸಿ ಇರ್ತದೆ ನೋಡಿರಿ, ಇದ್ರ ಜೊತೆಗೆ ನಾವು ಚೆನ್ನಾಗಿ ಕಲಿಸ್ಬೇಕು. ಅಂದರೆ ನಾವೀಗ ಇದನ್ನು ಇದರ ಒಟ್ಟಿಗೆ ನೋಡಿರಿ ಚೆನ್ನಾಗಿ ಇದನ್ನು ಸ್ವಲ್ಪ ಬಿಸಿ ಇದ್ದಾಗ ಈ ಥರ ಕೈಲಿಂದ ಇದರ್ಲಿಂದ ಕಲಿಸ್ಕರ್ರಿ. ಸ್ವಲ್ಪನೇ ಬೆಚ್ಚಗಿದ್ದಾಗ ಕೈಲಿಂದ ಕಲಿಸ್ಕೊಂಡ್ರೆ ಬರುತ್ತೆ ರೀ. ಇವಾಗ ನಮ್ಮದು ಇದು ಸ್ವಲ್ಪನೇ ಈ ಥರನೇ ಕಲಿಸ್ಕೋಬೇಕಾಗತ್ತೆ ರೀ. ಇದು ಇನ್ನೂ ಸ್ವಲ್ಪ ಬಿಸಿನೇ ಇದೆ ತುಂಬ. ಇವಾಗ ಸ್ವಲ್ಪ ಲೈಟ್ ಬಿಸಿ ಇದೆ ನೋಡಿರಿ. ಈ ಟೈಮ್ನಾಗೆ ನಾವು ಇದಕ್ಕೆ ಈ ಥರ ಚೆನ್ನಾಗಿ ನೋಡ್ಬೋದು ನೀವು. ಅಂದರೆ ನಮ್ಮದು ತುಪ್ಪ ಮತ್ತು ಎಣ್ಣೆ ನೀವಿದ್ದರೆ ಫುಲ್ಲು ತುಪ್ಪದಾಗೆ ಮಾಡ್ಬೋದು ರೀ, ಬೆಣ್ಣೆದಾಗ ಅದನ್ನು ಮಾಡ್ಬೋದು. ನಾನು ಎರಡನ್ನು ಸೇರಿಸಿ ಈ ಥರ ಮಾಡಿದ್ದೀನಿ, ನೋಡ್ಬೋದು ರೀ. ನಮ್ಮದು ಹಿಟ್ಟು ಇದು ಸರಿಯಾಗಿದೆ. ಇವಾಗ ಇದಕ್ಕೆ ನೋಡಿರಿ ನಾನು ಸಕ್ಕರೆ ಪುಡಿ ಹಾಕ್ತಾ ಇದ್ದೀನಿ ರೀ. ನಾವು ಸಕ್ಕರೆ ಪುಡಿ ಮಾಡ್ಕೊಂಡಿದ್ದೇವೆ ನೋಡಿರಿ, ಅದನ್ನು ಹಾಕಿ ಇವಾಗ ಚೆನ್ನಾಗಿ ಕಲಿಸ್ಕೋಬೇಕ್ರಿ ಇದ್ರೊಟ್ಟಿಗೆ. ಇವಾಗ ನಮ್ಮದು ಸಕ್ಕರೆ ಮತ್ತು ಹಿಟ್ಟು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ ರೀ. ಇವಾಗ ನೋಡ್ಬೋದು ನಮ್ಮದೇನು ಇದ್ರ ಗಂಟಿಲ್ಲ ಈ ಥರನೇ. ಇವಾಗ ನಾವು ಬಿಸಿ ಮಾಡ್ಕೊಂಡಿದ್ದೆ ನೋಡಿರಿ ನೀರು, ಇದು ಒಂದೇ ಸರ್ತಿಗೆ ಹಾಕಬೇಡ್ರಿ, ಸ್ವಲ್ಪ ಸ್ವಲ್ಪ ನೋಡಿ ನೋಡಿ ಹಾಕ್ರಿ. ಯಾಕಂದರೆ ಜಾಸ್ತಿ ನೀರು ಆದ್ರೂ ಸರಿಯಾಗಲ್ಲ. ಇದು ತುಂಬ ಗಟ್ಟಿನೂ ಅಂದ್ರೆ ಗಟ್ಟಿ ಇದ್ದರೆ ಸ್ವಲ್ಪ ಇದು ಮಾಡ್ಕೋಬೋದು ರೀ ಸಾಫ್ಟಾಗಿ. ಮತ್ತು ತುಂಬ ನೀರಾಯ್ತಂದ್ರೆ ಮತ್ತೆ ಅದು ಹೆಚ್ಚು ಕಡಿಮೆ ಆಗುತ್ತೆ. ಹಾಗಾಗಿ ನೋಡಿರಿ ಇದನ್ನು ಈ ಥರನೇ ಸ್ವಲ್ಪ ಬಿಸಿ ಇದ್ದಾಗ ಇದೇ ಥರನೇ ಕಲಿಸ್ಕೊಡ್ರಿ. ಇವಾಗ ಇದು ಸ್ವಲ್ಪನೇ ಆರಿದೆ ರೀ, ಇದನ್ನು ಈ ಥರನೇ ತೆಗೆದುಬಿಟ್ಟು ನೋಡಿರಿ ನಾವು ಇದನ್ನು ಚೆನ್ನಾಗಿ ಇದರೊಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಈ ಥರನೇ ನಮಗೆ ಹಿಟ್ಟು ಚೆನ್ನಾಗಿ ಈ ಥರ ಕಲಿಸ್ಕೋಬೇಕ್ರಿ. ಇವಾಗ ನಮ್ಮದು ಹಿಟ್ಟು ಈ ಥರ ಸ್ಮೂತಾಗಿ ಗಟ್ಟಿಯಾಗಿ ಕಲಸಿದ್ದೀನಿ ರೀ. ಅಂದರೆ ತುಂಬ ಗಟ್ಟಿನೂ ಇಲ್ಲ, ತುಂಬ ಸ್ಮೂತ್ನೂ ಇಲ್ಲ ರೀ. ಅಂದ್ರೆ ಸ್ವಲ್ಪ ನಮಗೆ ಲಟ್ಟಿಸ್ಲಿಕ್ಕೆ ಚೆನ್ನಾಗಿ ಆಗ್ಬೇಕು ನೋಡಿರಿ. ಹಿಟ್ಟು ನಮಗೆ ಕೈಗೆ ಅಂಟುಕೊಡೋದಿಲ್ಲ ನೋಡಿರಿ, ಈ ಥರ ಇರಬೇಕು. ನಾನು ನೀರು ಹಾಕಿ ತೊಳ್ಕೊಂಡಿಲ್ಲ, ಇದು ಇದೇ ಥರನೇ ಇದ್ರ ಜೊತೆಗೆ ನಾವು ಈ ಥರ ಕಲಿಸ್ದಾಗೆ ನೋಡಿರಿ ಸಾಫ್ಟ್ ಆಗುತ್ತೆ ಹಿಟ್ಟು, ನಮ್ಮ ಕೈಗೇನು ಹತ್ಕೋದಿಲ್ಲ. ಮತ್ತು ಇಲ್ಲಿ ನೋಡ್ಬೋದು 1/4 ಕಪ್ ನೀರಿನಲ್ಲಿ ಇನ್ನೊಂದು ಸ್ವಲ್ಪ ಉಳಿದಿದೆ ನೋಡಿರಿ, ಇನ್ನೊಂದು 5-6 ಟೇಬಲ್ ಸ್ಪೂನ್ ನೀರು ಉಳಿದಿದೆ. ಅಂದರೆ ಸ್ವಲ್ಪ ನೋಡಿ ನೋಡಿ ಹಾಕ್ಕೋಬೇಕ್ರಿ. ಹಾಗೇನೆ ಸ್ವಲ್ಪ ಬೇಕಂತಂದರೆ ಒಂದು 4-5 ಸ್ಪೂನು ಮತ್ತು ಮೈದಾ ಹಿಟ್ಟು ಹಾಕ್ಕೋಬೋದು.
ಇವಾಗ ನಮ್ಮದು ಹಿಟ್ಟು ಇದು ಸಾಫ್ಟಾಗಿ ರೆಡಿಯಾಗಿದ್ರೆ ಒಂದು 2-3 ನಿಮಿಷಗಳ ಕಾಲ ಕಲಸಿದ್ದೀನಿ, ನೋಡ್ಬೋದು ಇಷ್ಟು ಥರ ಆಗಿದೆ ರೀ. ಇದನ್ನು ಸದ್ಯಕ್ಕೆ ಇಟ್ಕೊಳ್ಳೋಣ ರೀ. ಇವಾಗ ನಾನಿಲ್ಲಿ ಆಯಿಲನ್ನು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ನಮ್ಮದು ಇದೇ ಹಿಟ್ಟಿನಾಗೆ ನೋಡಿರಿ ಒಂದು 2 ಭಾಗ ಮಾಡ್ತೀನಿ ರೀ. ಅಂದರೆ ಎರಡೇ ಎರಡು ಉಳ್ಳೆಗಳು ದಪ್ಪಂದು ಈ ಥರನೇ ಮಾಡ್ಕೋತಾ ಇದ್ದೀನಿ ರೀ. ಈಗ ಇನ್ನೊಂದು ಏನಿರ್ತದೆ ನೋಡಿರಿ, ಇದನ್ನು ಮುಚ್ಚಿ ಇಡೋಣ. ಇವಾಗ ಇದನ್ನು ಸ್ವಲ್ಪನೇ ಈ ಥರನೇ ಚೆನ್ನಾಗಿ ಕಲಿಸ್ಕೊಂಬಿಟ್ರಿ ನಾವು ಸ್ವಲ್ಪನೇ ಇವಾಗ ಹಿಟ್ಟನ್ನು ಹಾಕ್ಕೊಳ್ಳೋಣ ರೀ. ಈ ಥರನೇ ಹಿಟ್ಟು ಹಾಕೊಂಡ್ಮ್ಯಾಗೆ ಇದನ್ನು ಈ ಥರನೇ ಉಳ್ಳೆ ಈ ಥರ ನಮಗೆ ಸಾಫ್ಟಾಗಿ ಕಲಿಸ್ಕೊಂಡ್ಬಿಟ್ಟು ನೋಡಿರಿ. ಈ ಥರನೇ ಸ್ವಲ್ಪನೇ ಇದಕ್ಕೆ ಹಿಟ್ಟನ್ನು ಹಾಕಿಬಿಟ್ಟು ಈ ಥರನೇ ಸ್ವಲ್ಪ ದಪ್ಪನೇ ಕಲಿಸ್ಕೋಬೇಕ್ರಿ. ಇದು ಅಂತಂದ್ರೆ ಲಟ್ಟಿಸ್ಕೋಬೇಕು. ಹಿಟ್ಟು ಸ್ವಲ್ಪ ಗಟ್ಟಿನೇ ಕಲಿಸ್ಕೊಂಡ್ರೆ ನಮ್ಗೆ ಈ ಥರ ಇದು ನಾವು ಈ ಥರ ಲಟ್ಟಿಸ್ಬೇಕಾದ್ರೆ ನಮಗೆ ಇದು ಹಿಟ್ಟೆಲ್ಲ ಹೋಗಿಬಿಡುತ್ತೆ ರೀ. ನಾವು ಹಾಕೊಂಡಿದ್ದು ತುಂಬ ತೆಳು ಬೇಡ್ರಿ, ಅಂದರೆ ಇದು ಸ್ವಲ್ಪ ಕಡಿಮೆ ಆದ್ರೂ ಪರವಾಗಿಲ್ಲ. ಇದನ್ನು ಇದೇ ಥರನೇ ಇದಕ್ಕೆ ನಾವು ಸೋಡಾ ಅದು ಏನು ಹಾಕಿಲ್ಲ ರೀ. ಈಗ ಇದಕ್ಕೆ ನೋಡಿರಿ ಸ್ವಲ್ಪನೇ ಇದು ಚೌಕ ಆಕಾರದಲ್ಲಿ ಇದನ್ನು ಈ ಥರನೇ ಕಟ್ ಮಾಡ್ಕೋತೀನಿ ರೀ. ಅಂದರೆ ನಮಗೆ ಇದು ಕಟ್ ಮಾಡಬೇಕಂದ್ರೆ ಸರಿಗೆ ಬರಲ್ಲ ಅಳತೆ, ಹಾಗಾಗಿ ಇದನ್ನು ಈ ಥರನೇ ಈಗ ಈ ಥರ ತೆಕ್ಕೋತಾ ಇದ್ದೀನಿ ರೀ. ಈಗ ಇವಾಗ ನೋಡ್ಬೋದು ರೀ, ಇದು ಇಷ್ಟು ದಪ್ಪ ಬಂದಿದೆ ನೋಡ್ಬೋದು ರೀ. ಒಂದು ಇದು ಈ ಥರ ಇದು ಅಳತೆ ದಪ್ಪನಷ್ಟು ಬಂದಿದೆ ರೀ. ಇದನ್ನು ಇದೇ ಥರನೇ ಇಟ್ಕೊಂಡು ನೋಡಿರಿ. ನಾವು ನಮಗೆ ಯಾವ ಶೇಪ್ ಬೇಕಾಗುತ್ತೆ ಆ ಶೇಪ್ನಲ್ಲಿ ಕಟ್ ಮಾಡಿದ್ರೆ ಸಾಕ್ರಿ. ಈ ಥರ ಚಾಕುಲಿಂತೆ ಇದು ಪಿಜ್ಜಾ ಕಟ್ಟರ್ ಅದು ಇತ್ತು ಅಂತಂದರೆ ಅದರ್ಲಿಂತೆ ಈ ಥರನೇ ಕಟ್ ಮಾಡ್ಕೋಬೋದು. ಇವಾಗ ನೋಡಿರಿ ನಮ್ಮದು ಕಟ್ ಮಾಡೋದು ಆಗಿದೆ. ಇವಾಗ ನಾನು ಈ ಟೈಲಿನ ಅಂದರೆ ಸ್ಕ್ವಯರ್ ಟೈಪ್ನಲ್ಲಿ ಕಟ್ ಮಾಡ್ತಾಯಿದ್ದೀನಿ ರೀ. ಅಂದರೆ ನಮಗೆ ಒಂದು ಶೇಪ್ ಬರಬೇಕು ನೋಡಿರಿ, ಅದಕ್ಕೆ ನಾನು ಈ ಥರ ಶೇಪು ಚೆನ್ನಾಗಿರುತ್ತೆ ಅಂಥೇಳಿ ನಾನು ಈ ಥರ ಕಟ್ ಮಾಡ್ತಾಯಿದ್ದೀನಿ ರೀ. ಈ ಥರನೇ ಅಂದರೆ ಚೆನ್ನಾಗಿ ಅನಿಸುತ್ತೆ ನೋಡೋಕೆ. ಇವಾಗ ನೋಡ್ಬೋದು ರೀ ನಮ್ಮದು ಈ ಥರನೇ ನಾವು ಶೇಪ್ಗಳು ನೋಡಿರಿ ಚೆನ್ನಾಗಿ ಈ ಥರನೇ ಸ್ಕ್ವೇರ್ ಶೇಪ್ನಲ್ಲೇ ಬಂದಿದೆ. ತುಂಬ ಬೇಗ ಆಗುತ್ತೆ ನೋಡ್ಬೋದು. ಇದು ಏನು ತಳ ಕೆಳಗೇನೆ ಹಿಡ್ದಿದ್ದಲ್ಲ ನೋಡಿರಿ. ಇವಾಗ ನಮ್ಮದೆಲ್ಲವನ್ನು ಇದರೊಳಗೆ ತಟ್ಟೆದಾಗೆ ಹಾಕೋತಾ ಇದ್ದೆ. ಇವಾಗ ನೋಡ್ಬೋದು ರೀ ನಮ್ಮದು ಆಯಿಲು ಬಿಸಿಯಾಗಿದೆ. ಇವಾಗ ಸ್ವಲ್ಪನೇ ದೊಡ್ಡ ದೊಡ್ಡ ಸೈಜಿದ್ದು ಒಂದೊಂದೇ ಬಿಡಿ ಬಿಡಿನೇ ಹಾಕ್ಕೋಬೇಕ್ರಿ. ಅಂದರೆ ಇದೇನು ಅಂಟ್ಕೋದಿಲ್ಲ, ಆದ್ರೂ ಒಂದೇ ಸಮ ಬಿಟ್ಟರೆ ಇದು ಸಕ್ಕರೆ ಹಾಕಿರ್ತೀವಿ ಅಂಟ್ಕೊಳ್ಳೋ ಚಾನ್ಸ್ ಇರುತ್ತೆ ರೀ. ಸ್ವಲ್ಪ ಫ್ಲೇಮು ಸ್ಲೋ ಫ್ಲೇಮ್ನಲ್ಲೇ ಇಡಬೇಕ್ರಿ. ನೋಡ್ಬೋದು ಒಳಗಡೆ ನಮ್ಮದು ಒಂದು ಇದು ಕಲರು ಚೇಂಜ್ ಆಗಿದೆ, ಲೈಟ್ ಗೋಲ್ಡನ್ ಬ್ರೌನ್ ಆಗಿದೆ ನೋಡ್ಬೋದು ರೀ. ಅಂದರೆ ಸ್ವಲ್ಪನೇ ನಾವು ಸ್ಲೋ ಫ್ಲೇಮ್ನಲ್ಲಿಟ್ಟರೆ ಅದು ಒಳಗಡೆ ತನಕನೂ ಚೆನ್ನಾಗಿ ಬೇಯುತ್ತೆ ರೀ, ಗರಿ ಗರಿಯಾಗಿ ಬರುತ್ತೆ. ಇವಾಗ ನೋಡ್ಬೋದು ರೀ ನಮ್ಮದು ಅದು ಬಬಲ್ಸ್ ಎಲ್ಲ ಕಡಿಮೆ ಆಗಿದೆ. ನಮ್ಮದು ಇದ್ರದ್ದು ಶಂಕರಬಳೆದೆಲ್ಲ ಶಂಕರಪಳೆ ಕಲರೆಲ್ಲ ಚೇಂಜ್ ಆಗಿದೆ ನೋಡಿರಿ, ಲೈಟ್ ಗೋಲ್ಡನ್ ಬ್ರೌನ್ ಬಂದಿದೆ ರೀ. ಇಷ್ಟಾದರೆ ಸಾಕು. ನಾನು ಇದನ್ನು ಇವಾಗ ತೆಗೆದಿಟ್ಕೋತಾ ಇದ್ದೀನಿ ರೀ.
ಇವಾಗ ಈ ಥರನೇ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ಬೋದು ನಮ್ಮದು ಶಂಕರಪಾಳೆ ರೀ. ಇವಾಗ ನಮ್ಮದು ನೋಡ್ಬೋದು ರೀ, ನಮ್ಮದು ಶಂಕರಪಾಳೆ ಸೇಮ್ ನೀವು ಬೇಕ್ರಿ ಶೈಲಿ ಒಳಗೆ ಮಾಡ್ದಂಗೆ ಮಾಡಿದ್ದೀನಿ ರೀ. ನೀವು ಬೇಕ್ರಿ ಒಳಗೆ ಹೋದ್ರೂ ಎಲ್ಲರೇ ನೀವು ಚಾಟ್ ಅಂಗಡಿದಾಗ ಹೆಂಗೆ ತೊಗೋತೀರೋ ಅದೇ ಥರನೇ ಇದೆ ರೀ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿರಿ. ನಾನು ನಿಮಗೆ ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ರೀ. ಈ ಥರ ನಾವು ಈ ಥರ ನೋಡಿರಿ, ನಾವು ಈ ಥರ ಕೈನಲ್ಲಿ ಇದು ಮಾಡಿದ್ರೆ ನೋಡಿರಿ ಎಷ್ಟು ಚೆನ್ನಾಗಿ ನಮ್ಮದು ಎಲ್ಲನೂ ಬಿಡಿ ಬಿಡಿಯಾಗಿ ಬರುತ್ತಿದೆ, ಎಂಥದ್ದು ಒಂಚೂರು ಒಳಗೆ ಅಂಟ್ಕೊಂಡಿಲ್ಲ ನೋಡ್ಬೋದು ರೀ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ಈ ಒಂದು ನವರಾತ್ರಿಯಲ್ಲಿ ಚೆನ್ನಾಗಿ ಇಂಥ ಒಂದು ತಿಂಡಿ ಮಾಡ್ಕೋಬೋದು ಅಂಥೇಳಿ ನಾನು ಈ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.